ಕಾನೂನು ಬಗ್ಗೆ ಸ್ವಲ್ಪ ಹೇಳ ಅಂತ ನಿಮ್ಗೆ ಹೇಳ್ತೀನಿ. ಇವತ್ತು ನೀವೆಲ್ಲ ಡಿಗ್ರಿ ಓದ್ತಾ ಇದ್ರಲ್ಲಪ್ಪ, ನೀವೆಲ್ಲ ಹಳ್ಳಿಗಳಿಂದ ಬರ್ತಾರೆ ಜನ ನೀವೆಲ್ಲ. ನಿಮ್ಮ ಊರಲ್ಲಿ ಯಾರೋ ಒಂದು ಅಜ್ಜಿ ಬರುತ್ತೆ, ನೋಡಪ್ಪ ನನ್ನ ಪಕ್ಕದ ಜಮೀನು, ನಮ್ಮ ಯಾರೋ ನಮ್ಮ ಪಕ್ಕದ ಗೌಡ ಊರ್ನನು ನನ್ನ ಜಮೀನು ಒತ್ತುವರಿ ಮಾಡ್ಬಿಟ್ಟವನೆ, ಏನ್ ಮಾಡ್ಬೇಕು ಅಂತಾರೆ. ಎಲ್ಲಿ ಕಳಿಸ್ತಾರೆ ನೀವು? ಆ ಅಜ್ಜಿಗೆ ಯಾರು ಇಲ್ಲ, ಅಜ್ಜಿ ಒಂದೇ ಇರುತ್ತೆ. ಪಕ್ಕ ಜಮೀನ ಒತ್ತುವರಿ ಮಾಡ್ಬಿಟ್ಟ ಜಮೀನ ಎಲ್ಲಿ ಕಳಿಸ್ತಾರೆ? ಅಜ್ಜಿ ನಿಮ್ಗೆ ಕೇಳುತ್ತೆ, ಪಾಪ ಡಿಗ್ರಿ ಓದಿದ್ದಾರೆ ಹುಡುಗರು ಬಹಳ ಬುದ್ಧಿವಂತ ಅಂತ ಕೇಳುತ್ತೆ, ಎಲ್ಲಿ ಕಳಿಸ್ತಾರೆ ಅವ್ರನ್ನ? ಕೋರ್ಟ್ ಹೆಂಗೆ ಸುಮ್ಮನೆ ಕಳಿಸ್ತಾರೆ? ಅಜ್ಜಿ ದುಡ್ಡಿಲ್ಲ ಕೋರ್ಟಿಗೆ ಕಳ್ಸಕ್ಕೆ, ಪೊಲೀಸ್ ಹೆಂಗ್ ಹೋಗಕ್ಕಾಗಲ್ಲ. ಅದಕ್ಕಾಗಿರೋದು ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಇದೆ ನಮ್ಮ ಕೋರ್ಟಲ್ಲಿ. ಆ ತಾಲೂಕು ಕಾನೂನು ಸೇವಾ ಸಮಿತಿ ಕಳಿಸಿದ್ರೆ ಅಲ್ಲಿ ಫ್ರೀಯಾಗಿ ಉಚಿತವಾಗಿ, ಏನಪ್ಪಾ ಫ್ರೀಯಾಗಿ ಉಚಿತವಾಗಿ ಕಾನೂನ ನೆರವನ್ನು ನೀಡುತ್ತೆ. ಅಲ್ಲಿ ಯಾರ್ಯಾರಿಗೆ ಕೊಡುತ್ತೆ ಅಂದ್ರೆ ಮೂರು ಲಕ್ಷದ ಆದಾಯಕ್ಕಿಂತ ಕಮ್ಮಿ ಇರ್ತಕ್ಕಂಥವ್ರಿಗೆ, ಆ ಒಳಗಿರ್ತಕ್ಕಂಥವ್ರಿಗೆ, ಯಾರನ್ನಾಗಿರ್ಲಿ, ಬಡವರು, ದೀನದಲಿತರು, ಅನ್ಯಾಯಕ್ಕೊಳಗಾದವರು, ದುರ್ ದುರ್ಜ ದೌರ್ಜನ್ಯಕ್ಕೊಳಗಾದವ್ರಿಗೆ ಕಾನೂನಿನ ನೆರವನ್ನು ಕೊಡುತ್ತೆ. ಅದು ಫ್ರೀಯಾಗಿ ಕೊಡುತ್ತೆ. ಇದು ಹೇಳಿದಾಗ ಹೇಳಿದ್ರಲ್ಲ, ಅಜ್ಜಿ ಹೇಳಿದ್ರು ಬಂತಲ್ಲ, ಹಿಂಗೆ ಒತ್ತುವರಿ ಮಾಡೋರೆ, ನಂಗೆ ಇದು ಮಾಡೋರೆ ಅಂತ ಬಂದಾಗ ಅಲ್ಲಿ ಬಂದು ಒಂದು ಅರ್ಜಿ ಒಂದು ಕೊಟ್ಟರೆ ಸಾಕು. ಒಂದು ಸುಮಾರು ಒಂದು ಅರ್ಜಿ ಕೈಯಲ್ಲಿ ಬರೆದು ನನಗೆ ಈ ರೀತಿ ಮಾಡಿದ್ರೆ ಅಂತ ಕೊಟ್ರೆ ಎಲ್ಲ ವ್ಯವಸ್ಥೆಯನ್ನು ಕಾನೂನು ವ್ಯವಸ್ಥೆ. ಯಾಕಪ್ಪ ವ್ಯವಸ್ಥೆ ಇದೆ ಅಂದ್ರೆ, ಇವತ್ತು ಸರ್ಕಾರಿ ಏನಿದೆ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆ ದುಡ್ಡು ಅಂತಾರ ಇಲ್ಲ, ಸರ್ಕಾರಿ ಶಾಲೆ ದುಡ್ಡು ಅಂತಾರ. ಅದೇ ರೀತಿ ಕಾನೂನು ಸಹ ದುಡ್ಡು ತಗೋಬಾರ್ದು ಅನ್ನೋ ಉದ್ದೇಶದಿಂದ ತಾಲೂಕು ಕಾನೂನು ಸೇವಾ ಸಮಿತಿ ಅಂತಿದೆ. ಆ ಸೇವಾ ಸಮಿತಿ ಬಂದು ನಿಮ್ಮ ದೂರನ್ ದೂರನ್ ಕೊಟ್ರೆ ನಿಮ್ಮ ಫ್ರೀಯಾಗಿ ಕೇಸ್ ನಡೆಸ್ಕೊಡ್ತಾರೆ. ಈ ರೀತಿ ಅನ್ಯಾಯಕ್ಕೆ ಒಳಗಾದಾಗ, ದೌರ್ಜನ್ಯಕ್ಕೆ ಒಳಗಾದಾಗ ಬಂದು ನೀವು ಅಲ್ಲಿ ಕಂಡ್ರೆ ಅದಕ್ಕೆ ಫ್ರೀಯಾಗಿ ನಿಮ್ಗೆ ಸೇವೆ ಕೊಡ್ತಾರೆ. ಅದು ಎಲ್ಲಿವರೆಗೂ ಇರುತ್ತೆ ಸೇವೆ ಅಂದ್ರೆ, ಉದಾಹರಣೆ ನೀವು ಇಲ್ಲಿ ಸಿರಾ ನ್ಯಾಯಾಲಯ ಕೊಡ್ತೀರಾ, ಒಂದು ಅರ್ಜಿ ಕೊಡ್ತಾರೆ, ನನಗೆ ಪಕ್ಕದಲ್ಲಿ ಗಲಾಟೆ ಮಾಡಿದ್ರೆ ಹಿಂಗ್ ಮಾಡಿದ್ರೆ ಕೊಡ್ತಾರೆ. ಅದು ಉದಾಹರಣೆ, ಅದರಲ್ಲಿ ನಿಮ್ಮ ಜಡ್ಜ್ಮೆಂಟ್ ವ್ಯತಿರಿಕ್ತ ಬಂತು, ಸರಿಯಾಗಿ ಬರ್ಲಿಲ್ಲ, ಮುಂದಕ್ಕೆ ಹೋಗ್ಬೇಕು ಕೋರ್ಟ್ಗೆ. ಜಿಲ್ಲೆಗೆ ಹೋಗ್ತೀರಾ, ಜಿಲ್ಲಾ ಕಾನೂನು ಪ್ರಾಧಿಕಾರ ಇದೆ, ಅಲ್ಲೂ ಫ್ರೀಯಾಗಿ ನಡೆಸ್ಕೊಡ್ತಾರೆ. ಅಲ್ಲೂ ಆಗ್ಲಿಲ್ವಾ, ಬೆಂಗಳೂರು ಹೋಗ್ತೀರಾ, ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಇದೆ, ಅಲ್ಲಿವರೆಗೂ ಅದು ಆಗ್ಲಿಲ್ವಾ ಅಂತ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ, ಸುಪ್ರೀಂ ಕೋರ್ಟ್ ವರೆಗೂ ಹೋಗೋವರೆಗೂ ನೀವು ಫ್ರೀಯಾಗಿ ನಡೆಸ್ಬೋದು. ತಿಳ್ಕೊಬೇಕು ನೀವು ಇದನ್ನ ವಿಷಯ ಯಾರು, ಯಾಕಂದ್ರೆ ಹಳ್ಳಿಗಾಟಾಗಿ ಇರ್ತೀರಾ, ನೀವು ಗೊತ್ತಿರಲ್ಲ, ಬಡವರು ಇರ್ತಾರೆ, ಅವ್ರಿಗೆ ದುಡ್ಡಿಕ್ಕಾಗಲ್ಲ, ಕೋರ್ಟಿಗೆ ಬರೋ ಖರ್ಚು ಕೊಡಕ್ಕಾಗಲ್ಲ. ಹಾಗೆ ಅವ್ರಿಗೆಲ್ಲರೂ ಕೆಳಹಂತದಿಂದ ಸುಪ್ರೀಂ ಕೋರ್ಟ್ ಹೋಗೋವರೆಗೂ ಪ್ರತಿ ಹಂತದಲ್ಲೂ ಸಹ ಫ್ರೀಯಾಗಿ ನ್ಯಾಯವನ್ನು ಒದಗಿಸ್ಕೊಡ್ತಾರೆ. ಆ ಒಂದೆಲ್ಲ ನಿಮ್ಮ ಮಾಹಿತಿ ಇರ್ಬೇಕು ನಿಮ್ಗೆ. ಆ ಮಾಹಿತಿ ಇದ್ದಾಗೆ ನಿಮ್ಗೆಲ್ಲ ಗೊತ್ತಾಗುತ್ತೆ, ಹೇಳ್ಬೋದು ನೀವು. ಇತ್ತೀಚಿನ ಬೇರೆ ತರದ ಎಲ್ಲಾದ್ರೂ ಮಾಹಿತಿ ತಿಳ್ಕೊಂಡಿರ್ತಾರೆ. ಈ ಕಾನೂನು ಅರಿವಿನ ಬಗ್ಗೆ ಮಾಹಿತಿ ಇಲ್ಲ. ಆಸ್ಪತ್ರೆ ಗೊತ್ತು, ಫ್ರೀ ಮಾಡ್ತಾರೆ ಗೊತ್ತು, ಡಿಗ್ರಿ ಕಾಲೇಜ್ ಹೋಗ್ತಾರೆ, ಸರ್ಕಾರಿ ಶಾಲೆ ಫ್ರೀ ಅಂತಾರೆ. ಅದೇ ರೀತಿ ಕೋರ್ಟ್ ನಲ್ಲಿ ಫ್ರೀ ಅಂತ ಎಲ್ಲಿದೆ ಯಾರಿಗೆ ಗೊತ್ತಿದೆ ನಿಮ್ಗೆ? ಸರ್ಕಾರಿ ಶಾಲೆ. ಅದೇ ರೀತಿ ಕೋರ್ಟಲ್ಲಿ ಸಹ ಕಾನೂನು ಸೇವಾ ಪ್ರಾಧಿಕಾರ ಅಂತ ಇದೆ. ಆ ಪ್ರಾಧಿಕಾರಕ್ಕೆ ಬಂದ್ರೆ ನೋಡಿ, ಅಲ್ಲಿ ಮೇಡಮ್ ಕೂತಿರ್ತಾರೆ, ಅವ್ರು ಇರ್ತಾರೆ ಮೇಡಮ್ ಅವರು. ನಿಮ್ದೇನು ಅರ್ಜಿ ಬಂದ್ರೆ ಕೊಡ್ಬೋದು. ಈ ಕಾನೂನು ಸೇವಾ ಪ್ರಾಧಿಕಾರ ಅರ್ಜಿ ಕೊಟ್ರೆ ಅರ್ಜಿ ತಗೊಂಡ್ತಾರೆ, ತಕ್ಷಣ ಮೀಟಿಂಗ್ ಕರೀತಾರೆ, ಅದೇ ಆ ನುರಿತಂತ ವಕೀಲರು ಇರ್ತಾರೆ, ಅವ್ರು ನೇಮಕ ಮಾಡ್ಕೊಡ್ತಾರೆ. ನಿಮ್ಮ ಕೇಸಿಗೆ ಸಂಬಂಧಪಟ್ಟಂತೆ ನ್ಯಾಯವನ್ನು ಒದಗಿಸಕ್ಕೆ ಸಹಕಾರ ಮಾಡುತ್ತೆ. ಐದು ಪೈಸಾ ದುಡ್ಡು ಕೊಡಂಗಿಲ್ಲ, ಏನೋ ಐದು ಪೈಸಾ ದುಡ್ಡಿಲ್ಲ, ಫ್ರೀಯಾಗಿ ಒಂದು ಪೇಪರ್ ಕೊಡಂಗಿಲ್ಲ. ಆ ರೀತಿ ಫ್ರೀಯಾಗಿ ನ್ಯಾಯ ಸಿಗುತ್ತೆ. ಎಲ್ಲಿಂದ? ಕೆಳ ಹಂತದ ನ್ಯಾಯಾಲಯದಿಂದ ಸುಪ್ರೀಂ ಕೋರ್ಟ್ ಹೋಗೋವರೆಗೂ. ಅಂತ ವಿಷಯಗಳು ನೀವು ಹಳ್ಳಿಗಡೆ ತಿಳಿಸ್ಬೇಕು. ಹಳ್ಳಿಗಡೆ ಜನಗಳು ಗೊತ್ತಿರಲ್ಲ. ಫ್ರೀಯಾಗಿ ಎಲ್ಲಿಂದ ಸರ್ ಅಂತ ಲಾಯರ್ ಹತ್ರ ಹೋದ್ರೆ ದುಡ್ಡು ಅಂತಾರೆ, ಕೋರ್ಟ್ ಕಚೇರಿ ಅಂತ ಹೋದ್ರೆ ದುಡ್ಡು ದುಡ್ಡು ಅಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವ್ರಿಗೆ ಭಯ ಇರ್ತದೆ. ಏ ಬಿಡಪ್ಪ, ಅವನಿಂದ ದುಡ್ಡು ಹೋಗಕ್ಕಾಗಲ್ಲ, ಬಾ ಶ್ರೀಮಂತ ಇದ್ದಾನೆ, ದುಡ್ಡು ಖರ್ಚು ಮಾಡ್ತಾರಂತೆ. ಆದ್ರೆ ಅಂತವ್ರಿಗೋಸ್ಕರ ಈ ಒಂದು ಕ- ತಾಲೂಕು ಕಾನೂನು ಸೇವೆ ಸಮಿತಿಯಿಂದ ಫ್ರೀಯಾಗಿ ನಡೆಸ್ತಕ್ಕಂಥ ಕಾರ್ಯಕ್ರಮ ಇದೆ. ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ನೀವೆಲ್ಲ ಡಿಗ್ರಿ ಸ್ಟೂಡೆಂಟ್ ಇದ್ದೀರಾ, ನಿಮ್ಮ ಹಳ್ಳಿ ಗಾಡಿನ ಜನಗಳಲ್ಲಿ ನಿಮ್ಮ ಅವ್ರಿಗೆಲ್ಲ ತಿಳಿಸ್ಬೇಕು. ಊರಿಗೆ ಹೋದಾಗ ಹಿಂಗಿದೆ ಅಂತಪ್ಪ, ಹಿಂಗ್ ಮಾಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಹೇಳಿ ಅವ್ರು ಬಂದೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾ ಆಗುತ್ತೆ. ಆ ವಿಷಯನ ಹೇಳ್ತಾ ಇನ್ನೂ ಹಲವಾರು ವಿಷಯಗಳು ಹೇಳ್ಬೋದು. ಈಗ ಸಮಯ ಕಮ್ಮಿ ಇದೆ ಹೇಳೋದಕ್ಕೆ. ಇಲ್ಲದ್ರೆ ನೀವು ಉದಾಹರಣೆ ಸಮೇತ ಸಾಕಷ್ಟು ವಿಷಯಗಳು ಮಾತಾಡ್ತಿದ್ವಿ. ಅದೇ ರೀತಿ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ರಾಜಿನೂ ಸಹ ಮಾಡಿಸ್ತಾರೆ. ಈ ಒಂದು ಕೇಸ್ಗಳು ಏನ್ ನಿಮ್ಮ ಕೇಸ್ ನಿಮ್ಮ ತ- ಹಳ್ಳಿಗಾಟ ಗೊತ್ತಿರಬೇಕು, ಜಮೀನು ವಿಷಯಗಳಿರ್ಬೇಕು, ಹೊಡೆದಾಟ ವಿಷಯ ಇರಬೇಕು, ಚೆಕ್ ಬೌನ್ಸ್ ಇರಬೇಕು, ಬ್ಯಾಂಕಿಂಗ್ ಇರ್ಬೋದು, ಸಾಲ ತಗೊಂಡಿರ್ತಾರೆ, ಸಾಲ ಕೊಡೋದಾಗ್ಲಿ ಸಾಲ ತಗೊಳ್ಳೋದಾಗ್ಲಿ ಅಂತದ್ದು ಇರ್ಬೋದು. ಯಾವುದೇ ಕೇಸಸ್ ಇದ್ರು ಬಂದ್ರು ಸಹ ನಮ್ಮ ತಾ- ತಾ- ತಾಲೂಕು ಕಾನೂನು ಸೇವಾ ಸಮಿತಿ ಮೂಲಕ ರಾಜಿ ಮಾಡಿಸ್ತಾ ಇದ್ದಾರೆ. ಆ ರಾಜಿಯನ್ನು ಮಾಡ್ಕೊಂಡಾಗ ಆ ದುಡ್ಡನ್ನ ನೀವೇನ್ ಕೋರ್ಟ್ ಫೀ ಕಟ್ಟಿರ್ತಾರ ಆ ಕೋರ್ಟ್ನ ವಾಪಸ್ ಕೊಡ್ತಾರೆ. ಉದಾಹರಣೆ, ಯಾರೋ ಒಂದು ಜಮೀನು ಅಗ್ರಿಮೆಂಟ್ ಹಾಕೊಂಡಿರ್ತಾರ, ಒಂದು ಹತ್ತು ಲಕ್ಷಕ್ಕೆ ಅಗ್ರಿಮೆಂಟ್ ಹಾಕೊಂಡಿರ್ತಾರ, ಅವ್ನು ಕೊಟ್ಟಿರಲ್ಲ, ಕೇಸ್ ಹಾಕ್ತೀರಾ. ಆ ಅಗ್ರಿಮೆಂಟ್ ಎಷ್ಟು ಕಟ್ಟಿರ್ಬೇಕಾಗ್ತದೆ? ಸುಮಾರು ಒಂದು ನಲವತ್ತೈವತ್ತು ಸಾವಿರ ರೂಪಾಯಿ ಕೋರ್ಟ್ ಫೀ ಕಟ್ಟಿರ್ತಾರ ಕೇಸ್ ನಡೆಸೋದಕ್ಕೆ. ಆ ದುಡ್ಡನ್ನೆಲ್ಲ ಫ್ರೀ ಕೊಡ್ತಾರೆ, ರಾಜಿ ಮಾಡ್ಕೊಂಡು ವಾಪಸ್ ಎಲ್ಲ ವಾಪಸ್ ಅವ್ರಿಗೆ ಕೊಡ್ತಾರೆ. ಇಂಥ ಇಂಥ ಕ- ಇಂಥ ಹಲವಾರು ಸವಲತ್ತುಗಳಿದಾವೆ, ಅವನ್ನೆಲ್ಲ ನೀವು ತಿಳ್ಕೊಬೇಕಾಗುತ್ತೆ. ಮತ್ತೆ ಹೆಣ್ಮಕ್ಳಿಗೆ ಸಾಕಷ್ಟು ಸವಲತ್ತುಗಳಿದಾವೆ. ನೀವು ಹೇಳ್ದಂಗೆ ಇಲ್ಲಿ ಓಡಾಡ್ತಿರ್ತೀರಲ್ಲ, ಅದ್ರ ಬಗ್ಗೆ ನಮ್ಮ ಗುರುಮೂರ್ತಿ ಅವರು ಹೇಳ್ತಾರೆ, ಹೆಣ್ಮಕ್ಳಿಗೆ ಕಾನೂನು ಬಗ್ಗೆ ಏನು ಎತ್ತಂತ ಅವ್ರು ತಿಳಿಸ್ತಾರೆ. ಯಾಕೆಂದ್ರೆ ನೀವು ಧೈರ್ಯವಾಗಿ ಫೇಸ್ ಮಾಡಬೇಕಾಗುತ್ತೆ. ಈ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬಂದು ಕೊಟ್ರೆ ನಿಮ್ ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕಾನೂನು ಸೇವಾ ಪ್ರಾಧಿಕಾರ ಇದೆ. ಅದನ್ನ ನೀವೆಲ್ಲ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಮತ್ತೆ ಸಿಕ್ಕಿದಾಗ ಇನ್ನು ಹೆಚ್ಚಿನ ವಿಷಯ ತಿಳಿಸ್ತೀನಿ ಅಂತ ಹೇಳ್ತಾ ಈಗ ನಾನು ಮಾತು ಮುಗಿಸ್ತಿದ್ದೀನಿ.
ಧರಣೇಶ್ ಗೌಡ ಸರ್ ಅವರಿಗೆ ಧನ್ಯವಾದಗಳು.